ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೇಳ್ತೀನಿ. ಹೇಳೋಕ್ಕೂ ಮೊದಲು ಯಾರ್ಯಾರು ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ಟಾಪಿಕ್ ಬಂದು, ಆ್ಯಕ್ಚುಲಿ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡ್ತಾ ಇರೋದು ನನ್ನ ಫ್ರೆಂಡ್ ಆಗಿರೋಂಥ ಜ್ಯೋತಿ ಮೇಡಮ್ ಅವ್ರಿಗೆ. ಜ್ಯೋತಿ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಲೇಬಲ್ MJ ಅಂತ. ಅವರು ಸ್ಯಾರಿ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಈ ಸೆಮಿ ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಯಾವುದೇ ಥರದ ಫ್ಯಾನ್ಸಿ ಸ್ಯಾರಿ, ಯಾವುದೇ ನೀವೊಂದು ಫೋಟೋ ಕಳಿಸಿ ಈ ಥರ ಸ್ಯಾರಿ ಬೇಕು ಅಂತ ಹೇಳಿದ್ರೆ ಅವ್ರು ನಿಮಗೆ ತರಿಸ್ಕೊಡ್ತಾರೆ, ಹ್ಯಾಂಡ್ ಡೈ ಕೂಡ ಮಾಡಿಕೊಡ್ತಾರೆ. ಸೊ ನಾನಿವತ್ತು ಅವ್ರ ಹತ್ರ ತಗೊಂಡಿರುವಂಥ ಪ್ರತಿಯೊಂದು ಸ್ಯಾರಿನೂ ನಿಮಗೆ ತೋರಿಸ್ತೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಸ್ಯಾರಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಸ್ಯಾರಿ ಎಲ್ಲ ಹಳೆ ಕಾಲದ್ದು ಅಂತ ಅನ್ಕೊಬೋದು ಕೆಲವೊಬ್ರು, ಬಟ್ ಇವಾಗ ಸ್ಯಾರಿ ಉಡೋದೇ ಒಂದೊಳ್ಳೆ ಟ್ರೆಂಡ್ ಆಗಿದೆ. ಎಲ್ಲ ಹುಡುಗಿರು, ಮದ್ವೆ ಆಗಿರೋರು, ಮದ್ವೆ ಆಗದೆ ಇರೋರು, ಪ್ರತಿಯೊಬ್ರು ಕೂಡ ಇವಾಗ ಸ್ಯಾರಿ ವೇರ್ ಮಾಡೋದನ್ನ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಅಬ್ಸರ್ವ್ ಮಾಡಿರ್ಬೋದು ಅಂತ ಅನ್ಕೊಂತೀನಿ ನಾನು. ಸೊ ನಾನು ಕೂಡ ಒಂದಷ್ಟು ಸೀರೆಗಳನ್ನ ಅವ್ರ ಹತ್ರ ಪರ್ಚೇಸ್ ಮಾಡಿದ್ದೀನಿ. ನಾನು ಸೇಲ್ ಮಾಡೋದಕ್ಕೆ ಅಂತಲ್ಲ, ಇಷ್ಟೊಂದು ಸೀರೆ ನೀವೇನು ಸೇಲ್ ಮಾಡೋದಕ್ಕೆ ಪರ್ಚೇಸ್ ಮಾಡಿದ್ದೀರಾ ಅಂತ ಅನ್ಕೊಬೋದು, ಬಟ್ ಸೇಲ್ ಮಾಡೋದಕ್ಕಲ್ಲ, ಬಟ್ ನನ್ನ ಪರ್ಸನಲ್ ಯೂಸ್ಗೆ ಅಂತ ನಾನು ಒಂದಷ್ಟು ಸೀರೆಗಳನ್ನ ಪರ್ಚೇಸ್ ಮಾಡಿದ್ದೀನಿ. ಅದರಲ್ಲಿ ಒಂದಷ್ಟೆಲ್ಲ ನನ್ನ ಹತ್ರ ಇದೆ, ಇನ್ನು ಕೆಲವೊಂದಷ್ಟೆಲ್ಲ ಸ್ಟಿಚ್ಚಿಗೆ ಹೋಗಿದೆ, ಅದಿನ್ನ ಬಂದಿಲ್ಲ. ಅದು ಬಂದಮೇಲೆ ನಾನು ಬೇರೆ ವಿಡಿಯೋ ಮಾಡ್ತೀನಿ. ಇವಾಗ ನನ್ನ ಹತ್ರ ಇರೋಷ್ಟನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ಒಂದೊಂದಾಗಿ. ಫಸ್ಟ್ ಸ್ಯಾರಿ ಬಂದು ಪಿಂಕ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನ್. ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತಂದ್ರೆ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ನಿಮಗೆಲ್ಲ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಮೆಟೀರಿಯಲ್ ಕೂಡ ಅಷ್ಟೇ ಅಷ್ಟೇ ಸಾಫ್ಟ್ ಆಗಿ ಇದೆ, ಸಖತ್ತಾಗಿದೆ ಸ್ಯಾರೀಸ್ ಎಲ್ಲ. ಮತ್ತೆ ರೀಸನೇಬಲ್ ಪ್ರೈಸಲ್ಲಿ ಕೂಡ ಇದೆ ಅವ್ರ ಹತ್ರ. ತುಂಬ ಕಾಸ್ಟ್ಲಿ ಏನಿಲ್ಲ, ತುಂಬ ರೀಸನೇಬಲ್ ಪ್ರೈಸಲ್ಲಿ ಇದೆ. ನಾನು ಏನಿಲ್ಲ ಅಂದ್ರೂ ಅವ್ರ ಹತ್ರ ಒಂದು 13 to 14 sari purchase ಮಾಡಿದ್ದೀನಿ. ಇದು ಬಂದು ಆರೆಂಜ್ ಆ್ಯಂಡ್ ಮರೂನ್ ಕಾಂಬಿನೇಷನಲ್ಲಿದೆ, ನೋಡ್ತಾ ಇರ್ಬೋದು. ಬೆಂಟೆಕ್ಸ್ ಬಾರ್ಡರ್ ಅಂತಾರಲ್ಲ, ಆ ಥರ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು 1 ಇಂಚ್ ಬಾರ್ಡರಲ್ಲಿ ಬರುತ್ತಲ್ಲ ಆ ಥರದ್ದು. ಸೊ ಇದರಲ್ಲಿ ಇನ್ನ 2-3 ಕಲರ್ಸ್ ತೊಗೊಂಡಿದ್ದೀನಿ. ಅದರಲ್ಲಿ ಪಿಂಕ್ ಒಂದಿದೆ, ರಾಣಿ ಪಿಂಕ್, ಆ್ಯಂಡ್ ವೈನ್ ಒಂದಿದೆ. This is wine. ಎಷ್ಟು ಚೆನ್ನಾಗಿದೆ ಅಂದರೆ ಈ ಮೈಸೂರು ಸಿಲ್ಕ್ ಸೀರೆನ ತಲೆ ಮೇಲೆ ಹೊಡೆದಂಗಿದೆ, ಅಷ್ಟು ಚೆನ್ನಾಗಿದೆ. And next one orange and black combination. ನೋಡಿ ಏನು ಸಖತ್ತಾಗಿದೆ ಅಂದರೆ ಸ್ಯಾರೀಸ್ ಎಲ್ಲ. ಆಲ್ಮೋಸ್ಟ್ ಇವಾಗಿನ ಗರ್ಲ್ಸ್ ಅಥವಾ ಲೇಡೀಸ್ ಎಲ್ರಿಗೂ ಇಷ್ಟ ಆಗುವಂಥ ಕಲರ್ ಕಾಂಬಿನೇಷನ್ಸು. ಆ್ಯಂಡ್ ಇನ್ನೊಂದು ಇನ್ನೊಂದು royal blue and sky blue, Bentex border. ಇದು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ಕ್ಯೂಟ್ ಕ್ಯೂಟ್ ಆಗಿದ್ದಾವೆ ಸ್ಯಾರೀಸ್ ಎಲ್ಲ. ಆ್ಯಂಡ್ ಇದು ತುಂಬ ಸಾಫ್ಟ್ ಮೆಟೀರಿಯಲ್. ಇದು ಮೈಸೂರು ಸಿಲ್ಕ್ ಅಲ್ಲ ಅಥವಾ ಕ್ರೇಪ್ ಯಾವುದು ಅಲ್ಲ, ಇದು ನಾರ್ಮಲ್ ಸ್ಯಾರಿ. 850 ರುಪೀಸ್ ಏನೋ ಅಷ್ಟೇ. ಎಷ್ಟು ಸಾಫ್ಟ್ ಇದೆ ಅಂದರೆ ನೋಡಿ, ನಾನು ಈ ಥರ ಮಾಡ್ತಾ ಇರೋದ್ರಲ್ಲೇ ಗೊತ್ತಾಗುತ್ತೆ ನಿಮಗೆ ಹೆಂಗಿದೆ ಅಂತ. ಅಷ್ಟು ಚೆನ್ನಾಗಿದೆ ಸ್ಯಾರಿ. ನನಗೆ ಈ ಸ್ಯಾರಿ ತುಂಬ ಇಷ್ಟ ಆಗಿ, ಬಟ್ ಇದು ಅವ್ರದ್ದು ಹಳೆ ವಿಡಿಯೋ, ಈ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇದು ಹಳೆ ವಿಡಿಯೋ ಆಗಿರುತ್ತೆ. ಆದರೆ ಇದು ಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರ ಹತ್ರ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದೊಂದು ಫ್ಯಾನ್ಸಿ ಸ್ಯಾರಿ. ಇದು ಫುಲ್ ಟ್ರೆಂಡಿಂಗಲ್ಲಿದೆ ಇವಾಗ. ಆನ್ಲೈನು, ಇನ್ಸ್ಟಾಗ್ರಾಮ್ ಎಲ್ಲಿ ನೋಡಿದ್ರು ಈ ಸ್ಯಾರೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಓಡ್ತಾ ಇದೆ ಆ ಸ್ಯಾರಿ. ಆ್ಯಂಡ್ ಇನ್ನೊಂದು, ಇದು ತುಂಬ ಗ್ರ್ಯಾಂಡ್ ಇದೆ ಸ್ಯಾರಿ, ನೋಡ್ತಾ ಇರ್ಬೋದು. ನೇವಿ ಬ್ಲೂಗೆ ಪಿಂಕ್ ಕಾಂಬಿನೇಷನ್, ಫುಲ್ ಬಾಡಿ ಈ ಥರ ಬುಟ್ಟ ಬುಟ್ಟಾಸ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಆ್ಯಂಡ್ ಇನ್ನೊಂದು ಬಾಟಲ್ ಗ್ರೀನ್ಗೆ ಮರೂನ್ ಬಂದಿದೆ. ಎಷ್ಟು ಗ್ರ್ಯಾಂಡ್ ಇದೆ ನೋಡಿ ಸ್ಯಾರಿ. ಮೈಸೂರು ಸಿಲ್ಕಿಗೆ ಸ್ವಲ್ಪನೂ ಬಿಟ್ಕೊಡಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ ತುಂಬ ರನ್ನಿಂಗಲ್ಲಿರುವಂಥ ಸ್ಯಾರಿ, ಫ್ಯಾನ್ಸಿ ಸ್ಯಾರಿ ಕೂಡ ಇದು. ಓಕೆನಾ? ನೆಕ್ಸ್ಟ್ ಒನ್ನು, ಈ ಸ್ಯಾರಿ ಒಂದ್ಸರಿ ಸರಿಗಮಪದಲ್ಲಿ ತಾರಾ ಮ್ಯಾಮ್ ಹಾಕೊಂಡ್ಬಂದಿದ್ರು, ರೆಡ್ ಕಲರ್ ವೇರ್ ಮಾಡಿದ್ರು. ನಾನು ಮರೂನ್ ತರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ, ಬಟ್ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಹೆವಿ ಇದೆ. ವೆಯ್ಟ್ ಕೂಡ ಅಷ್ಟೇ, ಒಂದು 3 kgs ಇರ್ಬೋದು ಇದು, ಅಷ್ಟು ವೆಯ್ಟ್ ಇದೆ. ಓಕೆನಾ? ಬಟ್ ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ, ಮಾತಾಡೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಯಾರಿಗಾದರೂ ಯಾವುದೇ ಸೀರೆ ಬೇಕಂದ್ರೂ ನೀವು ಫೋಟೋ ಕಳಿಸಿದ್ರೆ ಸಾಕು, ಅವರು ಖಂಡಿತವಾಗ್ಲೂ ತರಿಸ್ಕೊಡ್ತಾರೆ. ಆ್ಯಂಡ್ ರೀಸನಬಲ್ ಪ್ರೈಸಲ್ಲಿ ಕೂಡ ಅವ್ರು ತರಿಸ್ಕೊಡ್ತಾರೆ. ತುಂಬ ಕಾಸ್ಟ್ಲಿ, ಅವ್ರ ಹತ್ರ ಹೇಗೆ ತರಿಸೋದು, ಟ್ರಸ್ಟ್ ಇಲ್ಲ, ಆ ಥರ ಎಲ್ಲ ಖಂಡಿತವಾಗ್ಲೂ ಅನ್ಕೊಂಬಿಡಿ. ತುಂಬ ಟ್ರಸ್ಟ್ ಇರುವಂಥ ವ್ಯಕ್ತಿ ಅವರು. ಈವನ್ ನನಗೇನೆ ತಗೊಳ್ಳಿ, ನಾನು ಅಮೌಂಟ್ ಹಾಕೋದ್ಕಿಂತ ಮುಂಚೆನೇ ಅವ್ರು ನನಗೆ ಕಳಿಸ್ಕೊಟ್ಟು, ನನಗೆ ರೀಚ್ ಆದಮೇಲೆ ನಾನು ಅವ್ರಿಗೆ ಅಮೌಂಟ್ ಹಾಕಿದ್ದೀನಿ. ಬೆಂಗಳೂರು ಆದರೆ ಒನ್ ಡೇಗೇನೆ ಪೋರ್ಟರ್ ಮಾಡಿ ಕಳಿಸ್ಕೊಡ್ತಾರೆ. ಬೇರೆ ಕಡೆ ಆದರೆ ಅವರು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತಾರೆ. ಕೆಲವೊಂದಕ್ಕೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕೆಲವೊಂದಕ್ಕೆ ಪ್ಲಸ್ ಶಿಪ್ಪಿಂಗ್ ಆ್ಯಡ್ ಆಗುತ್ತೆ. ಶಿಪ್ಪಿಂಗ್ ಕೂಡ ಅಷ್ಟೇ 60 ರುಪೀಸ್ ಅಷ್ಟೇ ತೊಗೊಳೋದು, ಜಾಸ್ತಿ ತೊಗೊಳಲ್ಲ ಅವರು. ಆ್ಯಂಡ್ ಇನ್ನೊಂದು, ಬೆಂಗಳೂರಲ್ಲೇ ಇರೋರು ಒಂದು ದಿನಕ್ಕೆ ನಮಗೆ ಬೇಕು, ಎಮರ್ಜೆನ್ಸಿ ಇದೆ ಅಂತಂದರೆ ಅವರಿಗೆ ಪೋರ್ಟರ್ ಮುಖಾಂತರನೋ ಯಾವುದೋ ಒಂದರ ರೀತಿಲಿ ತಲುಪಿಸ್ಕೊಡ್ತಾರೆ, ಒಂದೇ ದಿನಕ್ಕೆ ಕಳಿಸ್ಕೊಡ್ತಾರೆ. ಸೊ ಯಾರಿಗಾದರೂ ಸ್ಯಾರೀಸ್ ಬೇಕು ಅಂದರೆ ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಲೇಬಲ್ MJ ಅನ್ನೋದು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಬಂದು ಲೇಬಲ್ MJ, ಅವ್ರ ನೇಮ್ ಬಂದು ಜ್ಯೋತಿ ಅಂತ. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ. ಸೊ ನೀವು ಕೂಡ ಪರ್ಚೇಸ್ ಮಾಡಿ ಅವ್ರ ಹತ್ರ. ತುಂಬ ಕಮ್ಮಿ ರೇಟ್ಗಿದೆ, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೊಳ್ಳೆ ಸೀರೆಗಳಿದ್ದಾವೆ, ಒಳ್ಳೊಳ್ಳೆ ಡಿಸೈನ್ಸ್ ಇದೆ. ಸೊ ದಯವಿಟ್ಟು ಅವ್ರ ಪೇಜ್ನ ಫಾಲೋ ಮಾಡಿಬಿಟ್ಟು ಅವರ ಪೇಜಿಂದ ಸೀರೆಗಳನ್ನ ಪರ್ಚೇಸ್ ಮಾಡಿ. ಯಾರಿಗಾದ್ರೂ ಲಿಂಕ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ಲಿಂಕ್ ಹಾಕ್ತೀನಿ.
ಹಾಗೆ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇರಿ. Thank you so much. Thank you. Bye, take care.